ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಇಂದು ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೇಂದ್ರ ಬಿಂದುವಾದ ಮನ್ನಾ ಎ ಕೇಳಿ ಗ್ರಾಮದ ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ಮುಖ್ಯ ರಸ್ತೆಯನ್ನ ಬ್ಲಾಕ್ ಮಾಡುವ ಮೂಲಕ ರೈತರಿಗೆ ಯೂರಿಯಾ ಗೊಬ್ಬರ ತಲುಪಿಸುವಲ್ಲಿ ವಿಫಲವಾದ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದ ವತಿಯಿಂದ ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾದ ಪ್ರತಿಭಟನೆಯನ್ನ ಮುಂದುವರಿಸಿದ ಬಿಜೆಪಿಯ ಕಾರ್ಯಕರ್ತರು ತಹಶೀಲ್ದಾರ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರವನ್ನ ಸಲ್ಲಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಮನವಿ ಪತ್ರ ಸಲ್ಲಿಸಿದ ನಂತರ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಮಂಡಲ ಅಧ್ಯಕ್ಷರಾದ ಗುರುನಾಥ್ ರಾಜಗಿರ ಮಾತನಾಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಘೋಷಣೆಯಾದ ಜೈ ಜವಾನ್ ಜೈ ಕಿಸಾನ್ ಘೋಷಣೆಯ ಮೂಲಕ ಹಾಗೂ ಅದರ ವಿರುದ್ಧವಾಗಿ ನಡೆದುಕೊಂಡಂತಹ ಕಾಂಗ್ರೆಸ್ ಪಕ್ಷ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸೈನಿಕರನ್ನ ಅಮಾನುಷವಾಗಿ ಸಾಯುವಂತೆ ಮಾಡಿದ್ದರೆ, ಸಿದ್ದರಾಮಯ್ಯ ಸರ್ಕಾರ ರೈತ ವಿರೋಧಿ ನಡವಳಿಕೆಯಿಂದ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿಗೆ ತಂದಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಕೂಡಲೇ ರೈತರು ತಕ್ಕ ಪಾಠವನ್ನ ಕಲಿಸುತ್ತಾರೆ ಎಂದು ಕಿಡಿಕಾರಿದ್ರು. ತಮ್ಮ ಸಹೋದರ ಕೈಯಲ್ಲಿ ಜಿಲ್ಲಾ ಸಹಕಾರಿ ಬ್ಯಾಂಕ್ ಇದ್ದರೂ ರೈತರಿಗೆ ಯಾವುದೇ ರೀತಿಯ ಸಹಾಯ ಮಾಡುವಲ್ಲಿ ವಿಫಲವಾದಂತಹ ಉಸ್ತುವಾರಿ ಸಚಿವರ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬಿಜೆಪಿ ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿಣಿ ಮಹಿಳಾ ಸದಸ್ಯರಾದ ಶಕುಂತ್ಲಾ ಬೆಲ್ದಾಳೆ, ಅಲ್ಪಸಂಖ್ಯಾತರ ಮುಖಂಡರಾದ ಅಬೇದ್ ಅಲಿ ಹವಲ್ದಾರ್, ಎಸ್ ಮೋರ್ಚಾದ ಮುಖಂಡರಾದ ವೀರಶೆಟ್ಟಿ ನಿಡವಾಂಚ ಹಾಗೂ ಬಿಜೆಪಿ ಪಕ್ಷದ ಮಹಿಳಾ ಮುಖಂಡರು ಹಾಗೂ ನೂರಾರು ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. vivanewskannada.
ಅವ್ರಿಗೆ ಗೊತ್ತಿಲ್ಲ, ಅವ್ರ ತಮ್ಮ ಏನ ಇವತ್ತ ಅಧ್ಯಕ್ಷ. ಹೆಂಗ್ ಮಾಡ್ಬೇಕು? ರೈತರು ಉಳಿಬೇಕು. ರೈತರು ಉಳಿದ್ರೆ ನಿಮ್ಗೂ ಅನ್ನ, ನಿಮ್ಗೂ ಸರ್ಕಾರ. ಅದಕ್ಕಾಗಿ ಇವತ್ತಿನ ಹಿಂದೆ ನಮ್ಮ ಸರ್ಕಾರ ಇತ್ತು. ಬಿ.ಎಸ್. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರೋ ಮೊದಲೇ ಏನಂದ್ರೆ, ಮೊದಲು ಅವ್ರೇನ್ ಹೇಳಿದ್ದು ಒಂದು ಕಿಸಾನ್ ಸನ್ಮಾನ್ ನಿಧಿ ಕೇಂದ್ರ ಸರ್ಕಾರ ಏನು 600 2,500 ಕೊಡ್ತಾರೆ, ಮೂರ್ ಕಂತಾಗಿ 6,000 ಕೊಡ್ತಾ ಇದೆ. ನಮ್ಮ ರಾಜ್ಯ ಸರ್ಕಾರ ಕೂಡ ಎರಡು ಕಂತು 2,500 ಮಾಡಿ 10,000 ಕೊಡ್ತೀನಿ ಅಂತ ಘಂಟಾಘೋಷವಾಗಿ ಮೊದಲನೇ ಸಚಿವ ಕ್ಯಾಬಿನೆಟ್ದಲ್ಲೇ ಡಿಸಿಷನ್ ತಗೊಂಡು ಕಾರ್ಯರೂಪಕ್ಕೆ ತಂದರು. ಅದೇ ರೀತಿಯ ಬೊಮ್ಮಾಯಿ ಸರ್ಕಾರ ಬಂತು, ವಿದ್ಯಾನಿಧಿ ಅಂತೇಳಿ ಒಂದು ಕಾರ್ಯಕ್ರಮ ಕೊಟ್ಟರು. ವಿದ್ಯಾನಿಧಿ ಅಂದ್ರ ರೈತರ ಮಕ್ಕಳಿಗೆ ಯಾರು ನೋಡೋದಿಲ್ಲ. ಇವತ್ತು ರೈತರ ಮಕ್ಕಳು ಓದಿಸ್ಬೇಕಾದ್ರೆ ಅವ್ರಿಗೆ ಎಷ್ಟು ಮಳೆ ಬಿಟ್ಟಿದ್ದು ರೈತರಿಗೆ ಪೆಟ್ಟು, ಮಳೆ ಹೋದ್ರು ರೈತರಿಗೆ ಪೆಟ್ಟು. ಇದಕ್ಕಾಗಿ ಮನಗೊಂಡು ಬೊಮ್ಮಾಯಿ ಅವರು ರೈತ ವಿದ್ಯಾನಿಧಿ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ರು, ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ಬೇಕಂತ. ಸಿದ್ದರಾಮಯ್ಯ ಮೊದಲು ಕ್ಯಾಬಿನೆಟ್ದಾಗ ಡಿಸಿಷನ್ ತಗೊಂಡಿದೆ, ಎರಡು ಬಂದ್ ಮಾಡೋದು. ಸಿದ್ದರಾಮಯ್ಯ ರೈತ ವಿರೋಧಿ ಸರ್ಕಾರ, ರೈತ ವಿರೋಧಿ ಮುಖ್ಯಮಂತ್ರಿ ಅನ್ನಂತ ತೋರ್ಸ್ಕೊಳ್ಳ ಕಾರಣ ಯಾವುದೂ ಕೂಡ ಇವತ್ತು ನೋಡ್ರಿ ನೀವು, ಹಿಂದಕ್ಕೆ ನಮ್ಮ ಸರ್ಕಾರ ಇದ್ದಾಗ ಭೂಮಿ ಫಲವತ್ತತೆ ಹೆಚ್ಚು ಮಾಡ್ಬೇಕಂತ ತಿಳ್ಕೊಂಡು ಏನ್ ಮಾಡಿತ್ತು, ರಾಷ್ಟ್ರೀಯ ಕೃಷಿ ಮಿಷನ್ ವತಿಯಿಂದ ಒಂದು ಸಾವಯವ ಕೃಷಿಗೆ 200 ಕೋಟಿ ರೂಪಾಯಿ ಕೊಟ್ಟಿದ್ರು. ಯಾರು BS Yediyurappa ಅವರು. ಇನ್ನು ಒಂದು ಗಿಡಗಾಸು ಕೊಟ್ಟಿಲ್ಲ. ಗೊಬ್ಬರ ಬೀಜ ಕೂಡ ಯಾವ ಟೈಮ್ನಾಗ ಮಾನ್ಸೂನು ಯಾವ ತರ ಅದ ನಿಮ್ಗೆಲ್ಲ ಗೊತ್ತಿರ್ತದ. ಆ ತರನಾಗಿ ಆ ಜಿಲ್ಲಾಕ್ಕೆ ಯಾವಾಗ ಯಾವಾಗ ಬೀಜ ಬೇಕು, ಯಾವಾಗ ಗೊಬ್ಬರ ಬೇಕು, ಆ ಟೈಮ್ನಾಗ ನೀವು ಕೊಡ್ಬೇಕಾಗಿತ್ತು. ಮಾನ್ಸೂನ್ ಪೂರಾ ಮುಂಗ ಮಾನ್ಸೂನ್ ಇತ್ತು, ಅದು ಸಮರ್ಪಕವಾಗಿ ಒಳ್ಳೆ ಬೀಜ ಕೊಟ್ಟಿಲ್ಲ, ಕೊಟ್ಟರು ಕಳಪೆ ಬೀಜ.